Hello guys, welcome back to my channel Lekha Priya's multipurpose channel. ಇವತ್ತಿನ ವ್ಲಾಗಲ್ಲಿ ನಿಮ್ಮ ಜೊತೆ ನಾನು ತುಂಬ ಈಸಿಯಾಗಿರುವಂತಹ ಒಂದು ಫೇಸ್ ಮಾಸ್ಕ್ನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನ ಹಚ್ಕೊಳ್ಳೋದ್ರಿಂದ ಮುಖಕ್ಕೆ ಒಂದು ರೀತಿ ಗ್ಲೋ ಬರುತ್ತೆ, ಬ್ಲ್ಯಾಕ್ ಸ್ಪಾಟ್ಸ್ ಎಲ್ಲ ದೂರ ಆಗುತ್ತೆ, ಸ್ಕಿನ್ನಿಗೆ ಒಂದು ಹೊಸ ಚೈತನ್ಯ ಬರುತ್ತೆ ಹಾಗೂ ಸ್ಕಿನ್ ರೀತಿ ಆ್ಯಕ್ಟಿವೇಟ್ ಆಯ್ತು ಅನ್ನೋಷ್ಟು ರೀತಿ ಫೀಲ್ ಆಗುತ್ತೆ. ಸೊ ನೀವು maybe you are 20s, 30s, 40s, 50s, 60s, ಯಾವ ಏಜ್ನವ್ರು ಬೇಕಾದರೂ ಕೂಡ ನೀವು ಇದನ್ನ ಹಚ್ಕೊಳ್ಳೋದ್ರಿಂದ ಒಳ್ಳೆ ಬೆಸ್ಟ್ ರಿಸಲ್ಟ್ ಪಡ್ಕೊಂಡ್ಬಿಡ್ಬಹುದು. You can see ನನ್ನ ಸ್ಕಿನ್ ಯಾವ ರೀತಿ ಇದೆ ಅಂತ. ಲೈಟಾಗಿ ಮೇಕಪ್ ಮಾಡ್ಕೊಂಡಿದ್ದೀನಿ, ಇಲ್ಲ ಅಂತಂದ್ರೆ because ನಾನು ಸ್ವಲ್ಪ ಹೊರಗಡೆ ಕೆಲಸ ಇತ್ತು ಹೋಗಿದ್ದೆ. ಬಟ್ ಪ್ಯಾಕ್ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಲ್ಲ, ಇದನ್ನ ನಾನು ಎಸ್ಟರ್ಡೇ ಹಚ್ಕೊಂಡಿದ್ದೆ. ಸೊ ನೆಕ್ಸ್ಟ್ ಡೇ ಇದರ ಒಂದು ಬೆಸ್ಟ್ ರಿಸಲ್ಟ್, ಒಂದು ಬೆನಿಫಿಟ್ಸ್ ನಿಮಗೆ ಗೊತ್ತಾಗುತ್ತೆ. ಸೊ ಇಷ್ಟೆಲ್ಲ ಹೇಳ್ತಾ ಇದ್ದಾರಲ್ಲ, ಅದು ಅಡುಗೆ ಮನೆಯಲ್ಲಿ ಸಿಗುವಂತಹ ವಸ್ತುಗಳು ಫ್ರೆಂಡ್ಸ್. ಅಡುಗೆ ಮನೆಯಲ್ಲಿ ಸಿಗುವಂತಹ ವಸ್ತುಗಳಲ್ಲಿ ನಾವು ಇಂತಹ ಒಳ್ಳೆ ಫೇಸ್ ಪ್ಯಾಕ್ ಮಾಡ್ಕೋಬಹುದಾ ಅಂತ ನೀವು ಯೋಚನೆ ಮಾಡ್ತಾ ಇರ್ಬೋದು. ಖಂಡಿತವಾಗಿಯೂ ಹೌದು. ಬನ್ನಿ ಹಾಗಾದರೆ ಆ ಫೇಸ್ ಪ್ಯಾಕ್, ತಕ್ಷಣ ಆಗುವಂಥ face pack and best result ಕೊಡುವಂಥ ಫೇಸ್ ಪ್ಯಾಕ್ ಯಾವುದು ಅಂತ ನೋಡ್ಕೊಂಬರೋಣ. ಎಸ್, ಈ ಫೇಸ್ ಪ್ಯಾಕಿಗೆ ನನಗೆ ಬೇಕಾಗಿರೋದು ರಾಗಿ ಹಿಟ್ಟು. ಎಸ್ ಫ್ರೆಂಡ್ಸ್, ರಾಗಿ ಹಿಟ್ಟು ನಾನು ಒಂದು ಸ್ಪೂನ್ ತೆಗೆದುಕೊಂಡು ಅದಕ್ಕೆ ಸ್ವಲ್ಪ ನೀರನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಮಿಕ್ಸ್ ಮಾಡ್ಕೊಂಡು ಈ ರೀತಿ ಪೇಸ್ಟ್ ರೀತಿ ನಾನು ಮಾಡ್ಕೊಂಡಿದ್ದೀನಿ. 1ರಿಂದ 1.5 ಸ್ಪೂನ್ ರಾಗಿ ಹಿಟ್ಟು ಸಾಕು. ಎಲ್ಲರ ಮನೆಯಲ್ಲೂ ರಾಗಿ ಹಿಟ್ಟು ಸಿಕ್ಕೇ ಸಿಗುತ್ತೆ ಅಲ್ವಾ? ಸೊ ರಾಗಿ ಹಿಟ್ಟಿಂದ ಎಷ್ಟೆಲ್ಲ ಬೆನಿಫಿಟ್ಸ್ ಆಗುತ್ತೆ ಅಂತ ಅದು ನಿಜವಾಗಿಯೂ ನೀವು ಈ ಪೂರ್ತಿ ವಿಡಿಯೋ ನೋಡ್ತಾ ಹೋದರೆ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ಇದಕ್ಕೀಗ ನಾನು 1ರಿಂದ 2 ಸ್ಪೂನಷ್ಟು ಮೊಸರು ಹಾಕ್ಕೊಳ್ತಾ ಇದ್ದೀನಿ. ಎಸ್ ಫ್ರೆಂಡ್ಸ್, ಮೊಸರು which gives a instant glow to our skin. ಇವೆರಡನ್ನ ಈಗ ನಾನು ಮಿಕ್ಸಪ್ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಇಷ್ಟೇ ಇದಕ್ಕೆ ಬೇಕಾಗಿರೋದು, ಇನ್ನೇನೂ ಬೇಡ. ರಾಗಿ ಹಿಟ್ಟು ಹಾಗೂ ಮೊಸರು ಎರಡು ಅಡುಗೆ ಮನೆಯಲ್ಲಿ ಈಸಿಯಾಗಿ ಸಿಗುವಂತಹ ಇಂಗ್ರೀಡಿಯೆಂಟ್ಸ್. ಸೊ ಇಷ್ಟೇ ನಮ್ಮ ಪ್ಯಾಕ್ ರೆಡಿ ಆಯಿತು
ತಾನೆ. ರಾಗಿ ಹಿಟ್ಟು ಹೌದಲ್ವಾ? ಪ್ರತಿಯೊಬ್ಬರ ಮನೆಯಲ್ಲೂ ರಾಗಿ ಹಿಟ್ಟಂತೂ ಇದ್ದೇ ಇರುತ್ತೆ. It acts like a soft scrub. Scrubbing ಮಾಡೋ ಒಂದು ಕೆಲಸ ಮಾಡುತ್ತೆ. Natural scrubbing with acts very smoothly on skin. Dead cells ಕೂಡ ದೂರ ಮಾಡುತ್ತೆ, ಸುಕ್ಕುಗಳು, ಕಪ್ಪು ಚುಕ್ಕೆಗಳು ಏನೇ ಇದು ದೂರ ಮಾಡುತ್ತೆ. ಇವು ಸಖತ್ತು ಬಿಸಿಲು ಇದರಲ್ಲಿ ಸನ್ಟ್ಯಾನ್ ಆಗಿರುತ್ತೆ, ಅದು ಕೂಡ ದೂರ ಮಾಡುತ್ತೆ. ನೀವು ಎಷ್ಟು ಈಸಿಯಾಗಿ ಪ್ರಿಪೇರ್ ಮಾಡ್ಕೊಂಡು ಅಂತ ನೋಡ್ಕೊಂಡ್ರಿ. ಈಗ ಯಾವ ರೀತಿ ಯೂಸ್ ಮಾಡಬೇಕು ಅಂತ ನೋಡ್ಕೊಳ್ಳೋಣ.
ಎಸ್, ಈಗ ಈ ಪ್ಯಾಕ್ ರೆಡಿಯಾಗಿದೆ. ಮೊದಲು ಹಚ್ಕೊಳ್ಳೋಕ್ಕಿಂತ ಮುಂಚೆ ಫೇಸ್ನ ಚೆನ್ನಾಗಿ ವಾಶ್ ಮಾಡ್ಕೋಬೇಕು. ಅದಾದಮೇಲೆ ಇದನ್ನ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಇದನ್ನ ಈ ರೀತಿ ಸರ್ಕ್ಯುಲರ್ ಮೋಷನಲ್ಲಿ ಅಪ್ಲೈ ಮಾಡ್ಕೋಬೇಕು ಫ್ರೆಂಡ್ಸ್.
ರಾಗಿ ಹಿಟ್ಟು ನಮ್ಮ ಮುಖಕ್ಕೆ, as I told you earlier, ಇದು ಸಾಫ್ಟಾಗಿ ಸ್ಕ್ರಬ್ಬಿಂಗ್ ಪ್ರಾಪರ್ಟಿಯನ್ನು ಹೊಂದಿದೆ. ಎಕ್ಸ್ಫೋಲಿಯೇಟ್ ಮಾಡುತ್ತೆ ಸ್ಕಿನ್ನನ್ನು, ತುಂಬ ಒಳ್ಳೆ ಬ್ರೈಟನಿಂಗ್ ಪ್ರಾಪರ್ಟಿ ಕೊಡುತ್ತೆ. ಸ್ಕಿನ್ನಲ್ಲಿರುವಂತಹ ಡೆಡ್ ಸೆಲ್ಸ್ ದೂರ ಮಾಡಿ ಓಪನ್ ಪೋರ್ಸ್ ಇದ್ರೂ ಕೂಡ ಅದನ್ನ ಕ್ಲೋಸ್ ಮಾಡುತ್ತೆ. ಓಪನ್ ಪೋರ್ಸ್ ಅಂದರೆ ಮುಖದಲ್ಲಿ ಒಂಥರ ಗುಳಿ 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 ಬಿದ್ದಿರುತ್ತೆ, ಒಂಥರ ಗುಂಡಿ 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 ಆಗಿರುತ್ತೆ. ಎಷ್ಟು ವೈಟ್ ಇರೋರ್ಗೂ ಅಷ್ಟೇ, ಬ್ಲ್ಯಾಕ್ ಇರೋರ್ಗೂ ಅಷ್ಟೇ, ಕಾಂಪ್ಲೆಕ್ಷನ್ ಡಸಂಟ್ ಮ್ಯಾಟರ್ಸ್. ಸೊ ಅಂತಹ ಪೋರ್ಸ್ ಅಂತಾರೆ ಅದನ್ನ. ಆ ಪೋರ್ಸ್ನೆಲ್ಲ ಇದು ಕ್ಲೋಸ್ ಮಾಡುತ್ತೆ. ಡೆಡ್ ಸೆಲ್ಸಿಂದ ಮುಖದ ಮೇಲೆ ಇರುವಂತಹ ಎಲ್ಲ ಒಂದು ಕಲ್ಮಶವನ್ನು ಕೂಡ ದೂರ ಮಾಡುತ್ತೆ. ಮುಖಕ್ಕೆ ಒಳ್ಳೆ ಗ್ಲೋ ಕೊಡೋದ್ರ ಜೊತೆಯಲ್ಲಿ ಬೆಳ್ಳಗೆ ಮಾಡುತ್ತೆ. ಸುಕ್ಕು, ಕಪ್ಪು ಚುಕ್ಕೆಗಳು ಎಲ್ಲದನ್ನು ದೂರ ಮಾಡುತ್ತೆ. ಕಣ್ಣು ಸುತ್ತಮುತ್ತ ಇರುವಂತಹ ಡಾರ್ಕ್ ಸರ್ಕಲ್ಸ್ ಎಲ್ಲ ದೂರ ಮಾಡುತ್ತೆ. ಸೊ ಇದನ್ನ ಕೈಗಳಿಗೂ ನಾನು ಹಚ್ಕೋತಾ ಇದ್ದೀನಿ, ಕುತ್ತಿಗೆಗೂ ಕೂಡ ಹಚ್ಕೊಂಡೆ. ಸ್ಮೂತಾಗಿ ಇದನ್ನ ನೋಡಿ, ಈ ರೀತಿ ನಾನು ಸ್ಮೂತಾಗಿ ಮಸಾಜ್ ಮಾಡ್ಕೊಳ್ತಾ ಇದ್ದೀನಿ. ಒಂದೆರಡು ನಿಮಿಷಗಳ ಕಾಲ ಮಸಾಜ್ ಸಾಕೇ ಸಾಕು. ಹಣೆ ಮೇಲೆ, ಕೆನ್ನೆ ಮೇಲೆ, ಚಿನ್ಗೆ ಹಾಗೂ ಮೂಗಿನ ಮೇಲೆಲ್ಲ ನಾನು ಮಾಡ್ಕೊಳ್ತಾ ಇದ್ದೀನಿ ಮಸಾಜ್. ಈ ರೀತಿ ಮಾಡ್ಕೊಳ್ಳೋದ್ರಿಂದ ನೋಡಿ, ಅಪ್ವರ್ಡ್ ಡೈರೆಕ್ಷನಲ್ಲಿ ನಾನು ಕುತ್ತಿಗೆಗೆ ಸಮೇತ ಮಸಾಜ್ ಮಾಡಿಕೊಂಡೆ. ಆ್ಯಸ್ I told you, 2 ನಿಮಿಷಗಳ ಮಸಾಜ್ ಸಾಕು. ಸೊ ನನ್ನ ಒಂದು
ನೀವು ನೋಡಿದ್ರಿ ನಾನು ಯಾವ ರೀತಿ ಅಪ್ಲೈ ಮಾಡಿಕೊಂಡೆ ಅಂತ. ಈಗ ಒಂದು 10 ಮಿನಿಟ್ಸ್ ಆದ ನಂತರ ನಾರ್ಮಲ್ ವಾಟರಲ್ಲಿ ಫೇಸ್ ವಾಶ್ ಮಾಡ್ಕೊಂಬಿಡಿ. ಸೊ that ನಿಮ್ಮ ಡೆಡ್ ಸೆಲ್ಸ್ ಏನೇನಿರುತ್ತೆ ಮುಖದ ಮೇಲೆ, ಓಪನ್ ಪೋರ್ಸ್ ಎಲ್ಲ ಧಾರಾಳವಾಗಿ ಕಡಿಮೆ ಆಗುತ್ತೆ, ಗಮನಾರ್ಹವಾಗಿ ಇಳಿಕೆ ಆಗುತ್ತೆ. ಸೊ ಇದನ್ನ ನೀವು ಒಂದು ಸರಿ ಟ್ರೈ ಮಾಡಿ, ಮತ್ತು ಫೇಸ್ ವಾಶ್ ಮಾಡ್ಕೊಂಡು ಬಂದು ನಿಮಗೆ ರಿಸಲ್ಟ್ ಏನಾಯಿತು ಅಂತ ತೋರಿಸ್ಕೊಡ್ತೀನಿ. Stay with me, this is Lekha Priya's multipurpose channel. You can see instant ಆಗಿರುವಂತಹ ಗ್ಲೋ ಸಿಕ್ಕಿದೆ. ಕಣ್ಣಿನ ಸುತ್ತಮುತ್ತ ಇರುವಂತಹ ಬ್ಲ್ಯಾಕ್ ಡಾರ್ಕ್ ಸರ್ಕಲ್ಸ್ ಕೂಡ ಹೊರಟು ಹೋಗುತ್ತೆ. ಇಲ್ಲಿ ಒಂದು ರೀತಿ ಕೆಲವರಿಗೆಲ್ಲ ಸುಕ್ ಸುಕ್ಕಾಗಿರುತ್ತೆ, ಇಲ್ಲೆಲ್ಲ ಸುಕ್ ಸುಕ್ಕಾಗಿರುತ್ತೆ, ಇಲ್ಲೆಲ್ಲ ಸುಕ್ ಸುಕ್ಕಾಗಿರುತ್ತೆ, ಎಲ್ಲದನ್ನು ಕೂಡ ಇದನ್ನು ದೂರ ಮಾಡ್ಕೋಬೋದು. ಡೆಡ್ ಸೆಲ್ಸ್ ಇರುತ್ತೆ, ಓಪನ್ ಪೋರ್ಸ್ ಇರುತ್ತೆ, ಎಲ್ಲದನ್ನು ಇದು ಗಮನಾರ್ಹವಾಗಿ ಕಡಿಮೆ ಮಾಡುತ್ತೆ. ವಾರಕ್ಕೆ ಒಂದು ಸರಿ ಆದರೂ ಇದನ್ನ ಹಚ್ಚಿ ನೋಡಿ ಹಾಗೂ ರಿಸಲ್ಟ್ಸ್ನ ಪಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ನಾನು ಎಷ್ಟು ಚೆನ್ನಾಗಿ ಹಚ್ಕೊಂಡ್ಬಿಟ್ಟೆ, ನಿಮಗೆ ರಿಸಲ್ಟ್ಸ್ ಕೂಡ ತೋರಿಸ್ದೆ. ಆ ರಿಸಲ್ಟ್ಸ್ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಈ ಒಂದು ನಾನೇನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ನಲ್ಲ, as I told you earlier, ಇದು ನೆಕ್ಸ್ಟ್ ಡೇ ಇದು ನಾನು ಈ ಒಂದು ಕ್ಲಿಪ್ಪಿಂಗ್ ತಗೊಳ್ತಾ ಇರೋದು. ಸೊ ಎಸ್ಟರ್ಡೇ ಇದನ್ನ ಹಚ್ಕೊಂಡು ನನ್ನ ಸ್ಕಿನ್ ಬಿಸಿಲಲ್ಲಿ ಹೋಗಿ ಬಂದಿದ್ದೀನಿ. ಲೈಟಾಗಿ ನಾನು ಫೌಂಡೇಶನ್ ಮಾತ್ರ ಹಚ್ಕೊಂಡಿರೋದು, ಇನ್ನೇನು ಹಚ್ಕೊಂಡಿಲ್ಲ. ಬಟ್ ನನಗೆ ಬಿಸಿಲಿನ ಯಾವುದೇ ರೀತಿಯ ತೊಂದರೆ ಆಗಿಲ್ಲ, ಸನ್ ಟ್ಯಾನ್ ಆಗಿಲ್ಲ. ವೆರಿ ವೆರಿ ಗುಡ್ ಎಫೆಕ್ಟ್ ಕೊಡುವಂತಹ ಈ ಒಂದು face pack. So you can ಧಾರಾಳವಾಗಿ ಇದನ್ನ ಯೂಸ್ ಮಾಡ್ಬೋದು ವಿತೌಟ್ ಎನಿ ಹೆಸಿಟೇಷನ್, ಓಕೆನಾ? ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಇಲ್ಲ. ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿ ಮಾಡಿರೋದ್ರಿಂದ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಇಲ್ಲ.
ನೀವು ಅದನ್ನ ಇವತ್ತು ಯೂಸ್ ಮಾಡ್ಕೊಳ್ಳಿ. ಹಾಗೂ ಇದ್ರಲ್ಲಿ ಹಾಕೊಂಡಿದ್ದೆಲ್ಲ ಮೊಸರು, ಅದ್ರ ಬೆನಿಫಿಟ್ಸ್ ನೀವು ಈಗಾಗಲೇ ಕೇಳಿಸ್ಕೊಂಡ್ರಿ, ಧಾರಾಳವಾಗಿ ಯೂಸ್ ಮಾಡ್ಕೊಳ್ಳಿ. ನನಗೆ ರಿಸಲ್ಟ್ ಏನಾಯಿತು ಅಂತ ಕಾಮೆಂಟ್ ಸೆಕ್ಷನ್ ಬರ್ದು ಕಳಿಸಿ. ಸೊ ಈ ರೀತಿ ಹೇಳ್ತಾ ಇವತ್ತಿನ ವ್ಲಾಗ್ ಮುಗಿಸ್ತಾ ಇದ್ದೀನಿ. ಹೋಪ್ ನಿಮಗೆ ಇವತ್ತಿನ ವ್ಲಾಗ್ ತುಂಬ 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 ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದೆ ಲೈಕ್ ಬಟನ್ ಪ್ರೆಸ್ ಮಾಡಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. You all take care of your kids and yourselves and your parents as well. Take care. Bye.